ಆಒಂದುಕ್ಷಣ. ಲೇಖಕರು ರಾಮಮೂರ್ತಿ ಸೋಮನಹಳ್ಳಿ, ಮಂಗಳೂರು. ಅಧ್ಯಾಯ ಐವತ್ತು. ಗಂಡನ ನಿರ್ಧಾರ ಕೇಳಿ ಕಂಗಾಲಾದರು ಸರಸ್ವತಿಯವರು. ಅವನನ್ನು ಸ್ವತಂತ್ರವಾಗಿ ಬಿಟ್ಟರೆ ಅವನಿಚ್ಛೆಯಂತೆ ಬದುಕುತ್ತಾನೆ. ಹೇಳುವವರು ಕೇಳುವವರು ಇಲ್ಲದೆ ಹೋದರೆ ಅವನಾಡಿದ್ದೇ ಆಟ, ಮತ್ತಷ್ಟು ಹಾಳಾಗುತ್ತಾನೆ. ಇದರಲ್ಲಿ ಅನುಮಾನವೇ ಇಲ್ಲ ಎಂದೆಣಿಸಿತು. ನಾವಾಗಿಯೇ ಅವನ ಭವಿಷ್ಯಕ್ಕೆ ಕೊಳ್ಳಿ ಇಡುತ್ತಿದ್ದೇವೆಂದು ಭಯಪಟ್ಟುಕೊಂಡು ಸತೀಶನಿಗೆ ತಿಳುವಳಿಕೆ ಹೇಳಲು ಮುಂದಾದರು. ನೋಡು ಸತೀಶ, ಇನ್ಮೇಲೆ ಹೀಗೆ ಅನಾಹುತಗಳಿಗೆ ಅವಕಾಶ ಕೊಡಬೇಡ. ಎಚ್ಚರಿಕೆಯಿಂದಿರು. ಅಪ್ಪನಿಗೆ ಕೋಪ ಬಂದಿದೆ. ಸಹಜವಾಗಿ ಅವರು ನಿನಗೆ ಬೈದು ಮನೆಯಿಂದ ಹೊರಗೆ ಹೋಗಲು ಹೇಳಿದ್ದಾರೆ. ಹಾಗಂತ ಮನೆ ಬಿಡೋ ಯೋಚನೆ ಮಾಡಬೇಡ. ನಾನು ಅಪ್ಪನಿಗೆ ಹೇಳ್ತೀನಿ. ನನಗೆ ಅವಮಾನ ಸಹಿಸಿ ಸಾಕಾಗಿದೆ. ಇನ್ನು ಎಷ್ಟು ದಿನ ಸಹಿಸೋದು? ಜೊತೆಗೆ ಇಲ್ಲ ಸಲ್ಲದ ಆಪಾದನೆ. ನನಗೆ ಜೀವನನೇ ಬೇಡ ಅನ್ನಿಸ್ಬಿಟ್ಟಿದೆ. ಎಲ್ಲಾದರೂ ತೊಲಗಿ ಹೋಗ್ತೀನಿ. ನಾನು ವಿಷ ಕೊಡೋದು ಬೇಡ, ನೀವು ಸಾಯೋದೂ ಬೇಡ. ನಾನಿದ್ರೆ ತಾನೇ ನಿಮಗೆ ಕಷ್ಟ. ಸತೀಶ ತನ್ನ ಅಸಮಾಧಾನ ತೋಡಿಕೊಂಡ. ಮಗನಿಗೆ ತಮ್ಮ ಮಾತಿನಿಂದ ಬೇಸರವಾಗಿದೆ ಎಂದು ಗೊತ್ತಾಯಿತು. ನಾನು ವಿಷ ಕೊಡು ಎಂದು ಹೇಳಬಾರದಿತ್ತು. ಮನಸ್ಸಿನ ನೋವು ತಾಳಲಾರದೆ ಹೇಳಿ ಅವನ ಮನಸ್ಸಿಗೆ ನೋವುಂಟು ಮಾಡಿದೆನೆಂದು ನೊಂದುಕೊಂಡು, ನೋಡು ಸತೀಶ, ಸಿಟ್ಟಿನಿಂದ ಆಡಿದ ಮಾತಿಗೆ ಬೆಲೆ ಕೊಡಬಾರದು. ನಮ್ಮ ಪರಿಸ್ಥಿತಿಯ ಅರ್ಥ ಮಾಡ್ಕೋ. ಅಪ್ಪ ಅಮ್ಮ ಅಂದರೆ ವೈರಿಗಳಲ್ಲ. ಮಗ ಹಾಳಾಗಬಾರದು ಅಂತ ಕಾಳಜಿಯಿಂದ ಒಂದೆರಡು ಮಾತಾಡ್ತಾರೆ. ಅದನ್ನೇ ದೊಡ್ಡದು ಮಾಡಬೇಡ ಎಂದು ಅಂಗಲಾಚಿ ಕೇಳಿಕೊಂಡರು. ಸತೀಶನಿಗೆ ಯಾವ ರೀತಿ ಪ್ರತಿಕ್ರಿಯಿಸಬೇಕೆಂದು ತಿಳಿಯಲಿಲ್ಲ. ಅಮ್ಮ ಅಳುವುದನ್ನು ನೋಡಲಾಗದೆ ಸಮಾಧಾನಪಡಿಸಲು ಮುಂದಾದ. ಸರಿ, ನನಗೆ ಯೋಚನೆ ಮಾಡಲು ಒಂದೆರಡು ದಿನ ಅವಕಾಶ ಕೊಡು. ಅಪ್ಪ ಪದೇ ಪದೇ ನಿಂದಿಸುವುದು, ವೆಂಕಿ ಪರ ನಿಲ್ಲೋದು, ಅವನ ಜೊತೆ ನೀನು ಸೇರಿ ನನಗೆ ಅವಮಾನ ಮಾಡೋದನ್ನು ಮುಂದುವರಿಸಿದರೆ ನನಗಿಲ್ಲಿ ಇರೋದಕ್ಕೆ ಕಷ್ಟ ಆಗುತ್ತೆ. ಜೊತೆಗೆ ಆ ವೆಂಕಿ ತಾನೇ ಬುದ್ಧಿವಂತ ಅಂತ ಮೆರೀತಿದ್ದಾನೆ. ಬಾಯಿಗೆ ಬಂದ ಹಾಗೆ ಹರಡ್ತಾನೆ. ನನಗಿದು ಇಷ್ಟವಾಗಲ್ಲ. ಅವನ ಮಾತು ಕೇಳಿಕೊಂಡು ಅಪ್ಪ ತಾಳ ಹಾಕ್ತಾರೆ. ಮೊದಲು ಅಪ್ಪನಿಗೆ ಬುದ್ಧಿ ಹೇಳು ಎಂದು ತನ್ನ ಮನದಾಳ ನೋವನ್ನು ಹೊರಗೆಡವಿದ ಸತೀಶ. ನಾನು ಅಪ್ಪನಿಗೆ ಹೇಳ್ತೀನಿ, ನೀನು ಸ್ವಲ್ಪ ಜವಾಬ್ದಾರಿ ಕಲ್ತ್ಕೋ. ಅಪ್ಪನ ಮನಸ್ಸಿಗೆ ನೋವಾಗೋ ರೀತಿ ನಡ್ಕೋಬೇಡ ತಿಳುವಳಿಕೆ ಹೇಳಿದರು. ಅಮ್ಮನ ಮಾತಿಗೆ ಏನು ಹೇಳಲಿಲ್ಲ. ಕೋಣೆಗೆ ಹೋಗಿ ಮಲಗಿದ. ಸರಸ್ವತಿಯವರು ನೇರವಾಗಿ ಗಂಡ ಇರುವಲ್ಲಿಗೆ ಹೋಗಿ ವಾಸ್ತವ ಸ್ಥಿತಿ ಅರ್ಥ ಮಾಡಿಸಲು ಯತ್ನಿಸಿದರು. ರಾವ್ ಸಿಟ್ಟು ಇನ್ನೂ ಇಳಿದಿರಲಿಲ್ಲ. ಹೆಂಡತಿ ಮಾತು ಕೇಳುವ ಮನಸ್ಥಿತಿಯೂ ಇರಲಿಲ್ಲ. ಹೆಂಡತಿಯನ್ನು ರೇಗುತ್ತಾ, ನಿನಗೆ ಎಷ್ಟು ಬುದ್ಧಿ ಹೇಳಿದ್ರು ಅಷ್ಟೇ, ಮಗನ ಮೇಲಿನ ವ್ಯಾಮೋಹ ಹೋಗಲ್ಲ. ನಿನ್ನ ಈ ಬುದ್ಧಿಯಿಂದಲೇ ಅವನು ಹಾಳಾಗಿರೋದು. ಆವೇಶದಿಂದ ನಿರ್ಧಾರ ಕೈಗೊಂಡರೆ ಅನಾಹುತಕ್ಕೆ ಎಡೆಮಾಡಿಕೊಟ್ಟಂತೆ. ಆತುರದ ನಿರ್ಣಯದಿಂದ ಪರಿಸ್ಥಿತಿ ಕೈಕೊಡುತ್ತದೆ. ನಮ್ಮ ಮಗ ಕಣ್ಮುಂದೆ ಇದ್ದರೆ ಅವನ ಚಟುವಟಿಕೆಗಳ ಮೇಲೆ ನಿಗಾ ಇಡಬಹುದು. ಅವನಷ್ಟಕ್ಕೆ ಬಿಟ್ಟರೆ ಅವನಾಡಿದ್ದೇ ಆಟ, ಮಾಡಿದ್ದೇ ಬ ಕಾರುಬಾರು. ಈಗ ಕದ್ದು ಮುಚ್ಚಿ ಹಾಸನಕ್ಕೆ ಹೋಗ್ತಿದ್ದಾನೆ. ಆಮೇಲೆ ದೇವರೇ ಗತಿ. ಯೋಚಿಸಿ. ಕೋಪದ ಕೈಗೆ ಬುದ್ಧಿ ಕೊಡಬೇಡಿ. ಎಚ್ಚರಿಸಿದರಲ್ಲದೆ ಪರೋಕ್ಷವಾಗಿ ಹೆದರಿಸಿ ವಾಸ್ತವಿಕ ಪರಿಸ್ಥಿತಿಯನ್ನು ಮನದಟ್ಟು ಮಾಡಲು ಮುಂದಾದರು. ಕೋಪದ ಕೈಗೆ ಬುದ್ಧಿ ಕೊಟ್ಟರೆ ಅಪಾಯ ಹೆಚ್ಚೆಂದು ಅರಿತಿದ್ದ ಪ್ರಭಾಕರ್ ರಾವ್ ತಮ್ಮ ಪಟ್ಟನ್ನು ಸಡಿಲಿಸಲು ಮನಸ್ಸು ಮಾಡಿದರು. ನೋಡು ಸರ್ಸು, ನೀನು ಹೇಳೋದೇನೋ ಸರಿ, ಆದರೆ ಒಬ್ಬ ಮನುಷ್ಯ ತಿದ್ದಿಕೊಳ್ಳಲು ಎಷ್ಟು ಅವಕಾಶ ಕೊಡಬೇಕು ಹೇಳು?
ಸತೀಶ ಬದಲಾಗುವುದಿಲ್ಲ. ಅವನು ಕುಣಿಸಿದಂತೆ ನಾನು ಕುಣಿಯಬೇಕಾ? ಈಗ ನೋಡಿದರೆ ಪೊಲೀಸ್ ಠಾಣೆ ಮೆಟ್ಟಿಲು ಹತ್ತಿಸಿಬಿಟ್ಟ ರಾವ್ ಪ್ರಶ್ನಿಸಿದರು. ಅವರ ಮಾತಿನಲ್ಲಿ ಅಸಹನೆ, ನೋವು ವ್ಯಕ್ತವಾಯಿತು. ಗಂಡನ ಪ್ರಶ್ನೆಗೆ ಉತ್ತರಿಸುವುದು ಸುಲಭವಾಗಿರಲಿಲ್ಲ. ಸತೀಶ ಒಂದಲ್ಲ ಒಂದು ಎಡವಟ್ಟು ಮೇಲಿಂದ ಮೇಲೆ ಮಾಡುತ್ತಲೇ ಇದ್ದ. ಈಗಂತೂ ಹುಡುಗಿ ಹಿಂದೆ ಬಿದ್ದು ಹಾಳಾಗಿದ್ದಾನೆ. ಜೊತೆಗೆ ಇವತ್ತಿನ ಪೊಲೀಸ್ ಠಾಣೆ ಗಲಾಟೆ. ಸರಸ್ವತಿಯವರಿಗೆ ತಲೆ ಚಿಟ್ಟು ಹಿಡಿದಂತಾಯಿತು. ಮಗನ ಪರ ವಹಿಸಿ ಮಾತಾಡಲು ಬಲವಾದ ಕಾರಣವೇ ಇರಲಿಲ್ಲ. ಗಂಡನಿಂದ ಸತೀಶನ ಮೇಲೆ ಕೈ ಮಾಡಬಾರದೆಂದು ಭಾಷೆ ಪಡೆದ ನಂತರ ಎಂಥ ಪರಿಸ್ಥಿತಿಯಲ್ಲೂ ತಾಳ್ಮೆ ಕಳೆದುಕೊಂಡಿರಲಿಲ್ಲ. ಆ ನಂತರ ಸತೀಶನ ಮೇಲೆ ಕೈ ಸಹ ಮಾಡಿರಲಿಲ್ಲ. ಪ್ರಭಾಕರ್ ರಾವ್ ಸಹನೆಯಿಂದ ಇದ್ದು ತಮ್ಮನ್ನು ನಿಯಂತ್ರಿಸಿಕೊಳ್ಳಲು ಹೆಂಡತಿಗೆ ಕೊಟ್ಟ ಮಾತಿನ ಜೊತೆಗೆ ಮತ್ತೊಂದು ಕಾರಣವೂ ಇತ್ತು. ಇತ್ತೀಚೆಗೆ ಕಚೇರಿಯಲ್ಲಿ ನಡೆದ ಘಟನೆಯಿಂದ ರಾವ್ ತೀರಾ ನೊಂದಿದ್ದರು. ಅಧೀನ ಸಿಬ್ಬಂದಿ ವೀರೇಶ್ ತಪ್ಪು ಮಾಡಿದ್ದನ್ನು ಸಹಿಸಲಾರದೆ ಅವನ ಮೇಲೆ ಕೂಗಾಡಿದ್ದರು. ವೀರೇಶ್ ಎರಡನೇ ದರ್ಜೆ ಸಹಾಯಕ. ಸ್ವಲ್ಪ ಅಹಂಕಾರ, ಕರ್ತವ್ಯದಲ್ಲಿ ನಿರಾಸಕ್ತಿ ತೋರಿಸುತ್ತಿದ್ದ. ಅವನ ಕರ್ತವ್ಯ ನಿರ್ಲಕ್ಷ್ಯತೆಯಿಂದ ಎಲ್ಲರಿಗೂ ಸಮಸ್ಯೆಯಾಗುತ್ತಿತ್ತು. ಅಧಿಕಾರಿಯಾಗಿದ್ದ ರಾವ್ ಆತನ ತಪ್ಪುಗಳನ್ನು ಎತ್ತಿ ತೋರಿಸಿ ಹಿಗ್ಗಾಮುಗ್ಗಾ ಎಲ್ಲ ಸಿಬ್ಬಂದಿಗಳ ಮುಂದೆ ಜಾಡಿಸಿದ್ದರು. ಅವಮಾನಿತನಾದ ವೀರೇಶ್ ರಾವ್ ಮೇಲೆ ಎಗರಾಡಿ ತನ್ನದು ತಪ್ಪಿಲ್ಲ ಎಂದು ವಾದಿಸಿದ. ಸಿಟ್ಟಿಗೆದ್ದ ರಾವ್ ಟೇಬಲ್ ಮೇಲಿದ್ದ ಪೇಪರ್ ವೇಟ್ ತೆಗೆದು ಅವನತ್ತ ಎಸೆದರು. ದುರದೃಷ್ಟವಶಾತ್ ಅದು ಅವನ ಹಣೆಗೆ ತಾಗಿ ರಕ್ತ ಸುರಿಯಲಾರಂಭಿಸಿತು. ಇದೇ ವಿಷಯವನ್ನು ಇಟ್ಟುಕೊಂಡು ಮೇಲಧಿಕಾರಿಗಳಿಗೆ ದೂರು ನೀಡಲು ಮುಂದಾದ. ಇದರಿಂದ ರಾವ್ ಅಮಾನತುಗೊಂಡು ಶಿಕ್ಷೆಗೆ ಗುರಿಯಾಗುವ ಸಂಭವ ಹೆಚ್ಚಿತು. ಇದನ್ನು ಅರಿತ ಪ್ರಭಾಕರ್ ರಾವ್ ಅವರ ಆತ್ಮೀಯ ಸ್ನೇಹಿತ ಕಚೇರಿ ಅಧೀಕ್ಷಕರಾದ ವೆಂಕಟಪ್ಪರವರು ವೀರೇಶನ ಮನವೊಲಿಸಿ ಪ್ರಕರಣವನ್ನು ರಾಜಿ ಪಂಚಾಯಿತಿಯಲ್ಲಿ ಮುಗಿಸಿದರು. ಜೊತೆಗೆ ವೀರೇಶನಿಗೆ ಕರ್ತವ್ಯ ನಿರ್ಲಕ್ಷ್ಯದ ಆರೋಪದ ಮೇರೆಗೆ ತಡೆಹಿಡಿದಿದ್ದ ಒಂದು ವೇತನ ಬಡ್ತಿಯನ್ನು ಮಂಜೂರು ಮಾಡಿ ಮುಂದೆ ಕರ್ತವ್ಯ ಲೋಪವೆಸಗದೆ ಕೆಲಸ ಮಾಡುವುದಾಗಿ ವೀರೇಶನಿಂದ ಲಿಖಿತ ಹೇಳಿಕೆ ಪಡೆದು ಪ್ರಕರಣವನ್ನು ಇತ್ಯರ್ಥಗೊಳಿಸಿದ್ದರು. ವೇತನ ಬಡ್ತಿ ದೊರಕಿದ ಕಾರಣ ವೀರೇಶ್ ಸಹ ಪ್ರಕರಣವನ್ನು ಮುಂದುವರಿಸಲು ಇಚ್ಛಿಸಲಿಲ್ಲ. ಹೀಗಾಗಿ ಪ್ರಭಾಕರ್ ರಾವ್ ಅಮಾನತುಗೊಳ್ಳುವುದನ್ನು ತಪ್ಪಿಸಿಕೊಂಡಿದ್ದರು. ಈ ಪ್ರಕರಣದಿಂದ ರಾವ್ ತೀರಾ ನೊಂದಿದ್ದರು. ಕೋಪ ಕಡಿಮೆ ಮಾಡಿಕೊಳ್ಳಲು ಸ್ನೇಹಿತರಾದ ವೆಂಕಟಪ್ಪರವರು ನೀಡಿದ ಸಲಹೆಯಂತೆ ಯೋಗಾಭ್ಯಾಸದಲ್ಲಿ ತೊಡಗಿದರು. ಕೋಪ ಕಡಿಮೆ ಮಾಡಿಕೊಳ್ಳಲು ಪ್ರಾಣಾಯಾಮ ಮಾಡಲು ಹೇಳಿದ್ದರು. ಹಾಗಾಗಿ ಪ್ರತಿನಿತ್ಯ ಯೋಗ, ಪ್ರಾಣಾಯಾಮವನ್ನು ನಿಯಮದಂತೆ ಮಾಡುತ್ತಾ ತಮ್ಮನ್ನು ನಿಯಂತ್ರಿಸಿಕೊಳ್ಳಲು ಯತ್ನಿಸಿದರು. ಗಂಡನಿಗೆ ಸತೀಶನ ವರ್ತನೆಯಿಂದ ಆಘಾತವಾಗಿ ಎಂದರಿತು. ನೋಡಿ, ನನ್ನ ಮನಸ್ಸು ಈಗಲೂ ಹೇಳುತ್ತೆ, ಸತೀಶ ಕಳ್ಳತನ ಮಾಡುವ ಮಟ್ಟಕ್ಕೆ ಇಳಿದಿಲ್ಲ. ಅವನು ಕೋಪಿಷ್ಟ, ಜೊತೆಗೆ ಸ್ವಾಭಿಮಾನಿ. ನನ್ನನ್ನು ನಂಬಿ ಸ್ವಲ್ಪ ದಿನ ನಮ್ಮ ಜೊತೆಲೇ ಇರಲಿ. ವೆಂಕಿಗೆ ಕೆಲಸ ಸಿಕ್ಕಿದ ಕೂಡಲೇ ಮದುವೆ ಮಾಡಿ ಇವನಿಗೂ ನಿಮಗೆ ಗೊತ್ತಿರುವವರ ಪೈಕಿ ಒಳ್ಳೆ ಹುಡುಗಿ ನೋಡಿ ಮದುವೆ ಮಾಡೋಣ. ಅವನಿಗೆ ಖಂಡಿತ ಜವಾಬ್ದಾರಿ ಬರುತ್ತೆ. ದಯವಿಟ್ಟು ಇಲ್ಲ ಅನ್ಬೇಡಿ ಪರಿಪರಿಯಾಗಿ ಬೇಡಿಕೊಂಡರು ಸರಸ್ವತಿಯವರು. ಹೆಂಡತಿಯ ಒತ್ತಾಯದ ಕಣ್ಣೀರಿಗೆ ಮಣಿದ ಪ್ರಭಾಕರ್ ರಾವ್, ನಿನ್ನಿಷ್ಟದಂತೆಯೇ ಆಗಲಿ, ಹೇಳೋದು ಕೇಳ್ಕೊಂಡು ಬಿದ್ದಿರೋದಕ್ಕೆ ಸತೀಶನಿಗೆ ಹೇಳು ಎಂದು ಹೆಂಡತಿಯ ಸಲಹೆಗೆ ಒಪ್ಪಿದರು. ಗಂಡ ತಮ್ಮ ಮಾತಿಗೆ ಒಪ್ಪಿಗೆ ನೀಡಿದ್ದರಿಂದ ಸರಸ್ವತಿಯವರ ಮನಸ್ಸಿಗೆ ನಿರಾಳವಾಯಿತು. ನಾಳೆಗೆ ಮುಂದುವರಿಯುವುದು.
ಆಡಿಯೋ ಕೇಳಿ ಅಭಿಪ್ರಾಯ ತಿಳಿಸಿ, ಶೇರ್ ಮಾಡಿ ಮತ್ತು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಾದಂಬರಿಯನ್ನು ಓದಲು ಪುಸ್ತಕ ಬೇಕಾಗಿದ್ದಲ್ಲಿ Saraswati Paradise Mysuru, mobile number nine four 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 eight zero three seven seven six two ಇವರನ್ನು ಸಂಪರ್ಕಿಸಿ. ಧನ್ಯವಾದಗಳು.